ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಯಾವ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಏನಪ್ಪಾ ಅಂತ ಕೇಳಿದ್ರ, ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂತ
ಏನ್ ಮಾಡ್ಯಾರ್ರಿ? ಹಾ, ಹೌದ್,
ಅಡಿಯಪ್ಪಣ್ಣ ಬೊಮ್ಮಣ್ಣವರ ಅವರೋದ್ರೆ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಒಂದು ಹಬ್ಬದ ನಿಮಿತ್ತವಾಗಿ ತಮ್ಮೆಲ್ಲ ಮನೆದೇವರು ಇರ್ತಕ್ಕಂಥ ಪಲ್ಲಕ್ಕಿಗಳ ಆಗಮವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ರೇಖಾ ಏನ್ ಮಾಡ್ಯಾರ ಅಂತ ಕೇಳಿದ್ರ,
ಹಬ್ಬದ ನಿಮಿತ್ತವಾಗಿ ಇಟ್ಟುಕೊಂಡು ಹಬ್ಬ ಅಷ್ಟೇ ಆಗಬಾರ್ದು, ಜಾಗರಣೆ ಆಗಲತ್ತ ಕೇಳ್ಕೊಂಡು.
ಹೌದಿಲ್ಲ, ಹರದೇಶಿ ಮತ್ತು ನಾಗೇಶ್ ಅಂತಕ್ಕಂಥ ಎರಡು ಕಲಾ ತಂಡಗಳನ್ನ ಕೂಡಿಸಿದಾಗ್ಯದ.
ಹಾ, ಹೌದಲ್ರಿ.
ಹೌದಿಲ್ಲ, ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ ಇವತ್ತಿನ ದಿವಸ ಈ ಒಂದು ನಮ್ಮ ಕಾರ್ಯಕ್ರಮವನ್ನು ಕೇಳಲಿಕ್ಕೆಲ್ಲ ಆಶೀನಾಗಿರುವಂತ ಯಾವ ನನ್ನ ಅಕ್ಕ ತಂಗಿಯರಿಗೂ ಗುರು ಹಿರಿಯರಿಗೂ ಪರಸ್ಪರ ಬಂದಿರತಕ್ಕಂಥ ಎಲ್ಲ ಬಂಧು ಬಾಂಧವರಿಗೂ, ಅದೇ ರೀತಿ ಏನಪ್ಪಾ ಅಂತ ಕೇಳಿದ್ರೆ ಪಲ್ಲಕ್ಕಿ ಜೊತೆ ಬಂದಿರತಕ್ಕಂಥ ಎಲ್ಲ ಆಳ ಮಕ್ಕಳಿಗೆ ಆದ್ರೂ ಕೂಡ, ಹೌದಿಲ್ಲ, ಆ ದೇವ್ರ ಏನಪ್ಪಾ ಅಂತ ಕೇಳಿದ್ರೆ ಸದೋಕಾಲ ಆಯುಷ್ಯ ಮತ್ತು ಆರೋಗ್ಯವನ್ನು ಕೊಟ್ಟು ಕಾಪಾಡ ಕೇಳಿಕೊಂಡು ನಮ್ಮ ಪರವಾಗಿ ಮತ್ತು ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸುತ್ತಾ ಅದೇ ತೆರನಾಗಿ, ಹೌದಿಲ್ಲ, ನಮ್ಮ ಸರಿಜೋಡಿ ಹಾಡುವಂತ ಕಲಾವಿದರು ಯಾವ ನಮ್ಮ ಇದೇ ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನೊಳಗ ವಯಸ್ಸಿನೊಳಗ ಸಣ್ಣವರಿದ್ರು ಸೋಲಿಲ್ಲದ ಸರದಾರ,
ಹಾ, ಹೆಂಗ್ರಿ? ಹಾ, ಅಣ್ಣ ತಮ್ಮಂದ್ರಿಗೂ, ಹೌದ್, ಹಾ, ಹೌದಲ್ರಿ. ಹಾ, ಕೇಳ್ಕೊಂಡು ಸಲ್ಲಿಸುತ್ತಾ, ಹಾ, ಅವ್ರ್ಯಾರ್ರಿಪ್ಪ? ಹಾ, ಹೌದ್, ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದೈತ್ರಿ.
ಪ್ರಖ್ಯಾತ ಆಗಿರ್ತಕ್ಕಂಥವ್ರು ರೇಖಾ.
ಹಾ,
ಇಲ್ಲಂದ್ರೂ ಒಂದು 4 ತಿಂಗಳಾಗಿರ್ಬೇಕು ನಮ್ಮ ಮೇಳಿನ ಜೋಡ ಹಾಡಾಡಿ.
ಹೌದಲ್ರಿ.
ಹೌದಿಲ್ಲ, ಇವತ್ತಂತ ಆ ದೊಡ್ಡ ಗುರುಗಳ ಜೋಡ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಮೇಳವನ್ನು ಹಾಕಿದಾರಂತಂದ್ರೆ ನಮ್ಮದು ಏನೋ ಒಂದು ಪೂರ್ವ ಜನ್ಮದ ಪುಣ್ಯ ಅಂತ ನಾವು ತಿಳ್ಕೋಬೇಕು.
ಹಾ, ಹಾ, ಹೌದ್, ಹೌದಲ್ರಿ.
ಹೌದಿಲ್ಲ, ಇವತ್ತಿನ ದಿವಸ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರುವಂತ ಯಾವ ನಮ್ಮ ಕೌಜಲಗಿ ಗ್ರಾಮದ ಹಾಡುವಂತ ಕಲಾ ತಂಡದವರಿಗೆ ಆದರೂ ಕೂಡ ನಮ್ಮ ಪರವಾಗಿ ತಂಡದ ಪರವಾಗಿ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸುತ್ತಾ ಅದೇ ತರನಾಗಿ ಕೇಳಲಿಕ್ಕೆಲ್ಲ ಕೂಡಿರುವಂತ ನನ್ನ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದರಿಗೂ ಗುರು ಹಿರಿಯರಿಗೂ ವಂದನೆಗಳನ್ನ ಹೇಳುತ್ತಾ ನಾವೇನಷ್ಟೇನು ಬಲ್ಲವರಲ್ಲ, ಹಾಡುವಲ್ಲೇ ಆಗ್ಲಿ, ಹೇಳುವಲ್ಲೇ ಆಗ್ಲಿ, ಬಾರ್ಸಾಡುವುದರಲ್ಲೇ ಆಗ್ಲಿ, ಮಾತನಾಡುವುದರಲ್ಲಿ ಆದ್ರೂ ಕೂಡ ಲೋಪದೋಷಗಳಾದ್ರೂ ನಮ್ಮ ಅಜ್ಞಾನಿ ಮೇಳವನ್ನ ಬೆಳಗಾಗುವವರಿಗೆ ಸರಿಜೋಡಿ ಕಲಾವಂತರು ಜಕ್ಕೊಂಡು ಹೋಗ್ತಾರನ್ನುವಂತ ಭರವಸೆಯನ್ನು ಇಟ್ಟುಕೊಂಡು,
ಹಾ, ಹಾ, ಹೌದ್, ಸಲ್ಲಿಸುತ್ತಾ, ಹೌದ್, ಹೇಳುತ್ತಾ, ಅಜ್ಞಾನಿ ಬಾಲಕಿಯರಿ. ಹಾ, ಹೌದ್, ಹೌದಲ್ರಿ. ಹಾ, ಹೌದ್, ಹಾ, ಪಕ್ಕ ವಿಶ್ವಾಸ ಇಟ್ಟುಕೊಂಡು ಬಂದೀವ್ರಿ.
ಹೌದಿಲ್ಲ, ಮಗಲಾಗಿಲ್ಲೇ ಗಂಡಿದ್ರು ಕೂಡ ಲೇಟ್ ಮಾಡ್ಯಾರ.
ಹೌದ್, ಹಾ,
ಏನೋ ಕಾರಣಾಂತರವಾಗಿ
ಹಳು ಕರಿಯು ಹಿಂಡು ಹಿಚಕು ಎಲ್ಲ ಇರ್ತಾವಲ್ರಿ ಅವ್ರಿಗೂ.
ಪ್ರತಿಯೊಂದು ಮೇಳ ಏನಪ್ಪಾ ಅಂತ ಕೇಳಿದ್ರೆ ಸಂಘ ಆಗ್ಬೇಕಾದ್ರೆ ಹಂಗಾಗಂಗಿಲ್ಲ.
ಹಾ,
ಅಲ್ಲಿದೊಂದು ಇಲ್ಲಿದೊಂದು ತಂದು ಏನಪ್ಪಾ ಅಂತ ಕೇಳಿದ್ರೆ ಒಂದು ಗುಬ್ಬಿ ರೇಖಾ ಏನ್ ಮಾಡಿರ್ತದ,
ಹೌದ್, ಒಂದೊಂದ ಹುಲ್ಲಿನ ಕಡ್ಡಿ ತಂದು ಗೂಡು ಕಟ್ಕೊಂಡ ಜೀವನ ಮಾಡ್ತತ್ರಿ ಅದ.
ಹುಲ್ಲಿನ ಸದಿ ಕಡ್ಡಿ ತಂದ ಎಲ್ಲಿದೊಂದು ತಂತಂದೆಲ್ಲ ಗೋಳೆ ಮಾಡಿ
ಜೀವನ ಮಾಡ್ತಿರ್ತತ್ರಿ. ಒಂದ್ ನಾಲ್ಕು ತತ್ತಿ ಹಾಕೊಂಡು, ಒಂದ್ ನಾಲ್ಕು ಮಳಿ ಮಕ್ಕಳ ತಕ್ಕೊಂಡು.
ಹಾ, ಹಂಗ್ಯಾಕದ? ಹೌದಿಲ್ಲ?
ಹಾ.
ಇವತ್ತು ಅದೆಲ್ಲ ಅಲ್ಲಿದೊಂದ ಇಲ್ಲಿದೊಂದು ತಂದು ಏನಪ್ಪಾ ಅಂತ ಕೇಳಿದ್ರೆ ಒಂದು ಗೂಡನ್ನು ಕಟ್ಟಿರ್ತತಿ.
ಗೂಡು ಕಟ್ಟಿ ಜೀವನ ಮಾಡ್ತಿರ್ತೈತ್ರಿ.
ಇವತ್ತು ನಾವು ಹಾಡಿಕೆ ಮಾಡುವಂತ ಕಲಾ ತಂಡದವರು ನಮ್ಮ ಉದ್ಯೋಗ ಹಂಗೈತಿ.
ಹೌದಲ್ರಿ.
ಅಲ್ಲಿಂದ ಒಬ್ರು ಬರ್ಬೇಕ, ಇಲ್ಲಿಂದ ಒಬ್ರು ಬರ್ಬೇಕ.
ಹಾ.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಗಂಡ ಅಂದ್ರೆ ಹೆಂಗಪ್ಪಾ ಅಂತ ಕೇಳಿದ್ರೆ ದೇವರಂತ.
ಹಾ. ಹೌದ್.
ಹೌದಿಲ್ಲ?
ಹೌದಲ್ರಿ.
ಗುಡ್ಡ ಇರ್ಲಿ, ಕುಂಟಿರ್ಲಿ, ಗಂಟು ಮೂತ ಇರ್ಲಿ, ಸೊಂಟಿರ್ಲಿ, ಹೆಂಗ ಇರ್ಲಿ.
ಹೆಂಗೋ ಇರ್ಲಿ.
ಹೌದಿಲ್ಲ?
ಹೌದ್.
ಗಂಡ ಮುಂದ್ ಮುಂದೆ ಹೋಗ್ತಿರ್ಬೇಕು, ಹೆಂಡತಿ ಹಿಂದಿರ್ಬೇಕು.
ಗಂಡ ಮುಂದ್ ಮುಂದ್ ಹಾಕಿರ್ಬೇಕು, ಹೆಂಡತಿ ಹಿಂದಿನ ಬೆನ್ ಹತ್ತಿರ್ಬೇಕು.
ಹೆಂಡತಿ ಒಡಪ ಹಾಕಬೇಕು, ಗಂಡ ಬಿಡಿಸಿ ಹೇಳ್ಬೇಕು.
ಇಲ್ಲಿ ಹೆಂಗಾಗೈತ್ರಿ?
ಹೌದಿಲ್ಲ?
ಇಲ್ಲಿ ಹೆಂಡತಿ ಮುಂದಾಗ್ಯಾಳು, ಗಂಡ ಹಿಂದಾಗ್ಯಾನ.
ಹಾ. ಹೌದಿಲ್ಲ?
ಹೌದ್.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಯಾವ ನನ್ನ ತಾಯಿ ಆದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ, ಹಿಂದೆ ದೇವಲೋಕದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ದೇವತೆಗಳು ಮತ್ತು ದೈತ್ರಿಗೆ ಏನಪ್ಪಾ ಅಂತ ಕೇಳಿದ್ರೆ, ಕದನ ಹತ್ತಿದಾಗ, ಹೌದಿಲ್ಲ?
ಹೆಂಗ? ಹೌದಲ್ರಿ. ಹಾ. ಕದನ ಹತ್ತಿದಾಗ. ಹೌದ್.
ಸ್ವರ್ಗ ರಾಜ್ಯವನ್ನೆಲ್ಲ ಕಿತ್ಕೊಂಡು ಹೋಗಿದ್ರು.
ಹಾ.
ಅದನ್ನೆಲ್ಲ ಮರಳಿ ತಂದು ಕೊಟ್ಟಕ್ಕೆ ನಮ್ಮ ಅವ್ವಾದಾಳನ್ನುವಂತ ವಿಷಯವನ್ನ, ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ ಶರೀರದಿಂದ ಒಂದು ಹೆಣ್ಣಿನ ಸೃಷ್ಟಿ ಮಾಡತಕ್ಕಂತ ವಿಷಯವನ್ನ ನಾವು ಹಾಡೇವಿ.
ಹೌದು. ಹಾ.
ಹೌದಿಲ್ಲ?
ಹೌದ್.
ಇನ್ನು ಮುಂದಿನ ಸಂದಿಗೆ ಸರಿಜೋಡಿ ಗುರುಗಳು ಯಾವ ಪ್ರಕಾರ ಹಾಡ್ತಾರೆ, ಹೆಂಗ ಮಾತಾಡ್ತಾರ, ಹೆಂಗ್ ಕುಣಿತಾರ.
ಹಾ. ಹೌದ್.
ರೇಖಾ, ನೀನು ಎಲ್ಲಾ ಕಡೆ ಕುಣಿದಿರ್ಬೇಕು, ಎಲ್ಲಾ ಕಡೆ ಹಾಡಿರ್ಬೇಕು.
ಹಾ.
ಈ ಸರ್ ಜೋಡಿ ಇದ್ದಾಗ ನೀ ಕುಣಿದು ಬಹಳ ಡಿಫ್ರೆಂಟ್ ಐತಿ.
ಏನೋ ಸರಸದ್ರ ನಾನು ಗಣ ಚೌತಿಯ ಕುಡ್ದೀನಿ ನೋಡ್ರಿ.
ಹಾ.
ಮುಗುಳ್ ಕುಡ್ದಾಗ ಅಗಸಿ ಬಾಗಲ ಇದ್ರಾಗ್ರಿ ಸಾಲ್ಯಾಗ.
ಹಾ.
ಅಲ್ಲಿ ಹೇಳ್ದ ಇವತ್ತರಿ.
ಹೌದು.
ಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇನ್ನು ಮುಂದಿನ ಸಂದಿಗೆ ಗುರುಗಳು ಯಾವ ಪ್ರಕಾರ ಹಾಡ ಹಾಡ್ತಾರ, ಹೆಂಗ ಮಾತಾಡ್ತಾರ, ಯಾವ ವಿಷಯ ತಂದಿರ್ತಾರ ಅಂತಕ್ಕಂಥ ವಿಷಯವನ್ನ ಅವರು ಮಾತಾಡಿದ ಮೇಲೆ ನಮಗೆಲ್ಲ ಗುರುತಾಗುವಂತ ವಿಷಯ ಅದ.
ಹೆಂಗ್ರಿ? ಹಾ. ಹೌದಲ್ರಿ. ಹಾ.
ಹೌದಿಲ್ಲ?
ಹೌದ್.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇನ್ನ ಐದ್ ನುಡಿ ಕ್ಯಾಲಿ ಪಾರಮಾರ್ಥಿಕವಾಗಿ ಹಾಡಿ ಸರಿಜೋಡಿ ದೊಡ್ಡ ಗುರು ಚಾನ್ಸ್ ಕೊಡೋಣ.
ಹಾ.